Hi friends, welcome to my channel A&M Kannada ವ್ಲಾಗ್ಸ್ಗೆ ಸ್ವಾಗತ. ಏನಪ್ಪ ಇದು, ಈ ಹೂವಿನ ಗಿಡ ತೋರಿಸ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಇರಿ ಹೇಳ್ತೀನಿ. ನೀಲಿ ಅಪರಾಜಿತ, ಶಂಖಪುಷ್ಟಿ, ಶಂಖಪುಷ್ಪ ಎಂದೆಲ್ಲ ಕರೆಯುವ ಈ ಹೂವಿನ ಗಿಡದಲ್ಲಿ ನೀಲಿ ಮತ್ತು ಬಿಳಿಯ ಬಣ್ಣವುಳ್ಳ ಎರಡು ರೀತಿಯ ಗಿಡಗಳಿರುತ್ತೆ. ಮನೆಯ ಮುಂದೆ ಹಾಕೊಳ್ತಾರೆ. ಜಾಗ ಇಲ್ಲದಂಥವರು ನಾನು ಹಾಕಿರೋ ಹಾಗೆ ಪಾಟ್ನಲ್ಲಿ ಬೆಳ್ಕೊಳ್ತಾರೆ. ಆದರೆ ಇದು ತುಂಬ ವಿಶೇಷ ಇದೆ ನೋಡಿ. ಅದರಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ತುಂಬ ಡಾರ್ಕ್ ಕಲರ್ ಇರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ದೇವ್ರ ಮುಂದೆ ರಂಗೋಲಿ ಬದಲು ತುಂಬ ಹೂ ಬಿಟ್ಟಿತ್ತು ಅಂತೇಳಿ ಹೂವಿನಲ್ಲೇ ಅಲಂಕಾರ ಮಾಡಿದ್ದೀನಿ ರಂಗೋಲಿ ರೀತಿ. ಇಷ್ಟೇ ಅಲ್ಲ, ಇದರಲ್ಲಿ ಇನ್ನೂ ವಿಶೇಷತೆಗಳು ತುಂಬ ಇದೆ. ಇದನ್ನು ಆಯುರ್ವೇದ ಔಷಧದಲ್ಲೂ ಕೂಡ ಬಳಸುತ್ತಾರೆ. ಇದರ ಬೇರು ಮತ್ತು ಎಲೆಗಳಲ್ಲಿನೂ ಔಷಧವನ್ನು ತಯಾರು ಮಾಡಿ ಉಪಯೋಗಿಸ್ಕೊಳ್ತಾರೆ. ಇದನ್ನು ನೋಡಿ, ಈ ರೀತಿ ಹಾರ ಮಾಡಿ ದೇವ್ರಿಗೂ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆಲ್ಲ ಹಾರ. ನಾನು ನಮ್ಮ ಬೆಣ್ಣೆ ಮುದ್ದು ಕೃಷ್ಣ ಅಂಬೆಗಾಲಿಟ್ಟಾಗ ಬರಮಾಡಿಕೊಂಡಾಗ ಹೂವಿನಿಂದಲೇ ಅಲಂಕಾರ ಮಾಡಿದ್ದೀನಿ. ವಿಷ್ಣುವಿಗೆ ಇದು ತುಂಬ ಪ್ರಿಯವಾದ ಹೂವು ಅಂತ ಹೇಳ್ತಾರೆ. ಮತ್ತು ಶನಿದೇವರಿಗೆ ಈ ನೀಲಿ ಹೂವನ್ನು ಅರ್ಪಿಸೋದರಿಂದ ಶನಿ ದೋಷ ದೂರವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆಯುರ್ವೇದದಲ್ಲಂತೂ ತುಂಬ ಬಳಕೆ ಇದೆ. ನೋಡಿ, ಇದೇನು ಅನ್ಕೊತೀರಾ? ಬನ್ನಿ, ಗಿಡದಲ್ಲಿ ಈ ಹೂಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋಣ. ಅದರಿಂದ ಏನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಇವಾಗ. ನೋಡಿ, ಎಷ್ಟು ವರ್ಣರಂಜಿತವಾಗಿದೆ. ಹೂವುಗಳನ್ನು ಬಿಡಿಸ್ಕೊಂಡು ಮೊದಲು ವಾಶ್ ಮಾಡಿಕೊಂಡು 2 ಗ್ಲಾಸ್ ನೀರಿಗೆ ಇದನ್ನು ಹಾಕಿ ಕುದಿಯೋದಕ್ಕೆ ಬಿಡಿ. 2 ಗ್ಲಾಸ್ ನೀರು 1 ಗ್ಲಾಸ್ ಆಗೋವರೆಗೂ ಕುದಿಸಿ. ನೋಡಿ ಹೇಗೆ ಅದರ ಕಲರೆಲ್ಲ ಬಿಟ್ಕೊಳ್ಳುತ್ತೆ ನೀರಿನಲ್ಲಿ. ಇಷ್ಟು ಕುದಿದ ನಂತರ ಅದನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಅದನ್ನು ಶಿಫ್ಟ್ ಮಾಡಿಕೊಂಡು ಅದಕ್ಕೆ ನಿಂಬೆ ರಸ ಸೇರಿಸಿ. ಇದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀರಾ? ತುಂಬ ವರ್ಕ್ ಹೆವಿ ಆದಾಗ, ಹೈಪರ್ ಟೆನ್ಷನ್ ಆದಾಗ ಇದನ್ನು ಒಂದು ಡ್ರಿಂಕ್ ಆಗಿ ಯೂಸ್ ಮಾಡ್ಬೋದು. ನಾವು ನಮ್ಮನೆಯಲ್ಲಿ ಈ ಜ್ಯೂಸನ್ನ ತಗೊಳ್ತೀವಿ. ನನ್ನ ಮಗಳು ಅದನ್ನು ಯಾವಾಗೂ ಮಾಡಿಸ್ಕೊಂಡು ಕುಡಿತಾಳೆ, ತುಂಬ ರಿಲ್ಯಾಕ್ಸ್ ಆಗುತ್ತೆ. ಇದು ನಿಜವಾಗ್ಲೂ ತುಂಬ ರಿಲ್ಯಾಕ್ಸಿಂಗ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಲೆಮನ್ ಟೀ, ಗ್ರೀನ್ ಟೀ ಆ ರೀತಿ ಇದು ಒಂದು ರಿಲ್ಯಾಕ್ಸಿಂಗ್ ಟೀ ಅಂತಲೇ ಹೇಳ್ಬೋದು. ನೀವು ಕೂಡ ಇದೇ ಥರ ಇದರಿಂದ ಜ್ಯೂಸ್ ಮಾಡಿ ಕುಡಿದು ರಿಲ್ಯಾಕ್ಸ್ ಮಾಡಿಕೊಂಡು ನನಗೆ ಕಮೆಂಟಲ್ಲಿ ತಿಳಿಸಿ. ಆಯ್ತಲ್ಲ, ನೋಡಿದ್ರಲ್ಲ ಫ್ರೆಂಡ್, ಯಾವುದೇ ಕಲರ್ ಮಿಕ್ಸಿಂಗ್ ಇಲ್ಲದೆ ಒರಿಜಿನಲ್ ಕಲರ್ ಉಳ್ಳ ಸ್ಟ್ರೆಸ್ ಕಡಿಮೆ ಮಾಡುವ ಈ ಒಂದು ಡ್ರಿಂಕನ್ನು ನಾವು ಕುಡಿದು ಉಪಯೋಗ ಮಾಡಿಕೊಂಡಿದ್ದೇವೆ. ನೀವು ಕೂಡ ಮಾಡಿಕೊಳ್ಬೇಕಲ್ವಾ? ಮಾರ್ಕೆಟಿಂಗಲ್ಲಿ ಕೂಡ ಈ ಪೌಡರ್ ಸಿಗ್ತಾ ಇದೆ. ಆಯುರ್ವೇದದಲ್ಲಿ ಆನ್ಲೈನಲ್ಲಿ ಕೂಡ ಈ ಪೌಡರನ್ನು ನೀವು ಆರ್ಡರ್ ಮಾಡಿ ತರಿಸ್ಕೋಬೋದು. ಈಗಲೇ ನೀವು ಈ ಒಂದು ಗಿಡವನ್ನು ನಿಮ್ಮ ಮನೆಯಲ್ಲೂ ಹಾಕ್ತೀರಲ್ವಾ? ಹಾಕಬೇಕು friends. Okay, thank you for watching. See you in next video. Bye.